ತ್ಯಾಗ ಬಲಿದಾನಗಳ ಮಹತ್ವ ಸಾರುವ ಬಕ್ರೀದ್ ಹಬ್ಬವನ್ನು ಪಟ್ಟಣದಲ್ಲಿ ಮುಸ್ಲಿಂ ಬಾಂಧವರು ಸಡಗರ ಸಂಭ್ರಮದಿಂದ ಆಚರಿಸಿದರು. ಪಟ್ಟಣದ ಜಾಮಿಯಾ ಮಸೀದಿ ಮುಂಭಾಗದಲ್ಲಿ ಸೇರಿದ್ದ ಮುಸ್ಲಿಂ ಬಾಂಧವರು ದೇವರ ನಾಮಗಳನ್ನು ಹಾಡುತ್ತಾ ಅಂಕಲಿಗಿ ಕೂಟ, ಬಜಾರ್ ರಸ್ತೆ, ರಾಯಣ್ಣ ವೃತ್ತ, ಬಸ್ ನಿಲ್ದಾಣ, ಇಂಚಲ ರಸ್ತೆ ಮಾರ್ಗವಾಗಿ ಇಂಚಲ ರಸ್ತೆಯಲ್ಲಿರುವ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಧರ್ಮಗುರು ಮುಫ್ತಿ ಅಬ್ಬಾಸ್ ರಫಾಯಿ, ಈದುಲ್ ಆಜಾ ಅಥವಾ ಬಕ್ರೀದ್ ಹಬ್ಬವು ಪ್ರವಾದಿ ಇಬ್ರಾಹಿಂ ಅವರ ತ್ಯಾಗ ಬಲಿದಾನದ ಸಂಕೇತವಾಗಿದೆ. ಹಬ್ಬವು ದೇವನ ಅನುಸರಣೆ ಮೂಲಕ ಸಮಾನತೆಯ ಸಂದೇಶವನ್ನು ನೀಡುತ್ತದೆ. ನಾಡಿನಲ್ಲಿ ಶಾಂತಿ ಸಾಮರಸ್ಯ ಸ್ಥಾಪನೆಯಾಗಲಿ ಎಂದರು. ಮೌಲಾನಾ ಮಂತಜಿ ಮಸಾಬ್ ನಮಾಜ್ ಮಾಡಿದ್ರು. ಹಾಫೀಜ್ ಇಬ್ರಾಹಿಂ ಸಾಬ್ ಕುತುಬಾ ಪಠಿಸಿದ್ರು. ಬಣ್ಣ ಬಣ್ಣದ ಪೋಷಾಕುಗಳನ್ನು ಧರಿಸಿದ ಚಿನ್ನರು ಗಮನ ಸೆಳೆದರು. ಪರಸ್ಪರ ಅಲಂಕರಿಸಿಕೊಳ್ಳುವ ಮೂಲಕ ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಬಾಬು ಸಾಬ್ ಸುತ್ತಕಟ್ಟಿ, RA Arabhavi, Hasan Goravanakolla, Malik John Mulla, Buddi Sab Dastikoppa, Dawal Sab Kondagodi, Riyaz Bandigar, Zubair Gokak, AK Riza, Maula Sab Sangolli, Babu Sab Sangolli, Mehboob Yakkundi, Aslam Vanti, Mohammed Janadaf, Imtiaz Gadag ಹಾಗೂ ಮುಸ್ಲಿಂ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.